ಹಾಯ್ ಸ್ನೇಹಿತರೆ, Rahula's Kitchenಗೆ ಸ್ವಾಗತ. ಇವತ್ತು ಹಳ್ಳಿ ಸ್ಟೈಲ್ ನಾಟಿ ಕೋಳಿ ಸಾಂಬಾರು ಮಾಡೋದನ್ನ ತೋರಿಸ್ಕೊಡ್ತೀನಿ ಬನ್ನಿ. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ನ ನೋಡೋಣ. ಕಾಯಿ, ಕಡಲೆ, ಗಸಗಸೆ, ಈರುಳ್ಳಿ, ಟೊಮೊಟೊ, ಮೆಣಸು, ಚಕ್ಕೆ, ಲವಂಗ, ಏಲಕ್ಕಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು. ಇದು ಒಗ್ಗರಣೆಗೆ ಈರುಳ್ಳಿ, ಟಮ್ ಕೊತ್ತಂಬರಿ ಸೊಪ್ಪು. ಇದು ಪ್ಯಾನ್ ಇಕ್ಕೋಣ, ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕೋಣ. ನಾವು ರೆಡಿ ಮಾಡ್ಕೊಂಡಿರೋದನ್ನ ಇವೆಲ್ಲ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ, ಚಕ್ಕೆ, ಲವಂಗ, ಏಲಕ್ಕಿ, ಶುಂಠಿ, ಬೆಳ್ಳುಳ್ಳಿ, ಮೆಣಸು, ಟೊಮೊಟೊ ಇದಿಷ್ಟು ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಸ್ವಲ್ಪ ಬ್ರೌನ್ ಕಲರ್ ಬರಬೇಕು. ನೋಡಿ, ಈಗ ಈಗ ಬ್ರೌನ್ ಕಲರ್ ಆಗಿದೆ. ಈಗ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಹಾಕೋಣ. ನೋಡಿ, ಈಗ ಇದು ರೆಡಿಯಾಗಿದೆ. ಹಳ್ಳಿ ಸ್ಟೈಲ್ ನಾಟಿ ಕೋಳಿ ಸಾಂಬಾರು ಇದು. ನೋಡಿ, ಇದು ಈಗ ರೆಡಿಯಾಗಿದೆ. ಸ್ವಲ್ಪ ತಟ್ಟೆಗೆ ಹಾಕ್ಕೊಂಡು ಆರಿಸ್ಕೊಳ್ಳೋಣ. ಸಾಂಬಾರಂತೂ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗ ಇನ್ನೂ ಮತ್ತೆ ಒಂದು ಪ್ಯಾನ್ ಇಟ್ಕೊಂಡು ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕೋಣ. ಈಗ ಕಾದ ಮೇಲೆ ಕಡಲೆ ಕಾಯಿ ಎರಡೂ ಹಾಕೋಣ. ನೋಡಿ, ಕಡಲೆ ಕಡಲೆನೂ ಕಾಯಿ ಸ್ವಲ್ಪ ಕಮ್ಮಿನೇ ಹಾಕ್ಕೊಳ್ಳಿ, ಇಲ್ಲಾಂದರೆ ಗಟ್ಟಿಯಾಗ್ಬಿಡ್ತದೆ ಸಾಂಬಾರು. ಈಗ ಗಸಗಸೆ ನೋಡಿ, ಇದಿಷ್ಟು ಫ್ರೈ ಮಾಡ್ಕೊಳ್ಳೋಣ. ನೋಡಿ
ಈ ಮಾತನ್ನು ಯಾರು ಹೇಳಿದರು?
ನೋಡಿ ಇದು ರೆಡಿಯಾಗಿದೆ. ಈಗ ಇದನ್ನು ಇದನ್ನು ಸ್ವಲ್ಪ ತಣ್ಣಗೆ ಆರಿಸ್ಕೊಳ್ಳೋಣ. ಈಗ ನಾವು ಫ್ರೈ ಮಾಡ್ಕೊಂಡಿರೋದನ್ನ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಬೇಕು. ನೋಡಿ, ಈಗ ನಾನು ಧನಿಯಾ ಪೌಡ್ರು, ಅಚ್ಕಾರದ ಪುಡಿ ತೋರಿಸಿರ್ಲಿಲ್ಲ. ಈಗ ಅದನ್ನು ನೀವು ಮೂರು ಟೇಬಲ್ ಸ್ಪೂನ್ ಧನಿಯಾ ಪೌಡರು, ಒಂದೂವರೆ ಟೇಬಲ್ ಸ್ಪೂನ್ ಅಚ್ಕಾರದ ಪುಡಿ ಹಾಕ್ಕೊಳ್ಳಿ. ಅದನ್ನ ಗ್ರೈಂಡ್ ಮಾಡ್ಕೊಳ್ಳಿ. ಈಗ ಸ್ವಲ್ಪ ನುಣ್ಣಗಾಗಬೇಕಿದು.
ನೈಸ್ ಗಂಧ ಥರ ಆಗಬೇಕು. ಈಗ ಕಡಲೆ ಕಾಯಿ ಗಸಗಸೆನ ಅದನ್ನು ಅಷ್ಟೇ ರುಬ್ಕೋಬೇಕು. ಇದನ್ನು ಗಸಗಸೆ ಹಾಕೋದ್ರಿಂದ ಸ್ವಲ್ಪ ನುಣ್ಣಗೆ ರುಬ್ಕೋಬೇಕು ಇದನ್ನು. ನೋಡಿ, ರೆಡಿಯಾಗಿದೆ ಈಗ. ನೋಡಿ, ಈಗ ಕುಕ್ಕರ್ ಇಟ್ಕೊಳ್ಳೋಣ. ಮೂರರಿಂದ ನಾಲ್ಕು ಟೇಬಲ್ ಸ್ಪೂನ್ ಎಣ್ಣೆ ಹಾಕೋಣ. ಈಗ ಕೊತ್ತಂಬ ಪುದೀನ ಸೊಪ್ಪು, ಈರುಳ್ಳಿ ಹಾಕೋಣ. ಅದು ಸ್ವಲ್ಪ ಫ್ರೈ ಆದಮೇಲೆ ಚೆನ್ನಾಗಿ ಫ್ರೈ ಆಗಬೇಕು. ಈಗ ನಾಟಿ ಕೋಳಿ ಹಾಕೋಣ. ನೋಡಿ, ಈಗ ತುಂಬ ಚೆನ್ನಾಗಿ ಬಂದಿದೆ. ನಾವು ಕಿಚನಲ್ಲಿ ಅಡುಗೆ ನಾನ್ ವೆಜ್ ಮಾಡಲ್ಲ, ಯಾಕಂದರೆ ದೇವ್ರ ಮನೆ ಇದೆ, ಹಾಗಾಗಿ ನಾವು ಡೈನಿಂಗಲ್ಲಿ ಮಾಡ್ಕೊತೀವಿ. ಈಗ ಅರಿಶಿನ ಹಾಕೋಣ. ನೋಡಿ, ಈಗ ಅರಿಶಿನ ಹಾಕಾಯಿತು. ಈಗ ಅದು ಫ್ರೈ ಆದಮೇಲೆ ರಾ ಸಾಲ್ಟ್ ಹಾಕ್ತಾಯಿದ್ದೀನಿ ನಾನು. ನೀವು ನಿಮ್ಮ ಸಾಲ್ಟು ಯಾವುದಿದೆ ಹಾಕೋಬೋದು. ನಾನು ರಾ ಸಾಲ್ಟ್ ಬಳಸ್ತೀನಿ. ನಾವು ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳಿ.
Rock salt.
ಈಗ ಫ್ರೈ ಆದಮೇಲೆ ಮಸಾಲೆ ಹಾಕೋಣ. ನೋಡಿ, ಅದನ್ನು ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಎಲ್ಲ ಮಿಕ್ಸ್ ಆಗಬೇಕಿದು. ಚೆನ್ನಾಗಿ ಬೇಯಿಸ್ಕೊಳ್ಳಿ. ನಮ್ಮನೇಲಂತೂ ಈ ಥರ ನಾವು ಮಸಾಲೆ ಹಾಕಿ ಸ್ವಲ್ಪ ಫ್ರೈ ಆದಮೇಲಂತೂ ಆಗಲೇ ಆಗಲೇ ತಟ್ಟೆಗೆ ಸ್ವಲ್ಪ ಎತ್ಕೊಂಡು ತಿಂತೀವಿ ನಾವು. ಆಗ ಟೇಸ್ಟ್ ಚೆನ್ನಾಗಿರ್ತದೆ ಇದು ತಿನ್ನೋಕ್ಕೆ.
Smile ಮಾಡಿ, ನಗೀರಿ ನಗೀರಿ.
ಈಗ ನೀರು ಹಾಕ್ಕೊಳ್ಳೋಣ. ನಮಗೆ ಎಷ್ಟು ಕ್ವಾಂಟಿಟಿ ತೆಳ್ಳಗೆ ಬೇಕು ನೀರು ಸಾಂಬಾರು ಅಷ್ಟು ತೆಳ್ಳಗೆ ಮಾಡ್ಕೊಳ್ಳೋಣ. ನೋಡಿ, ನಮಗೆ ನಾನು ಇಷ್ಟು ತೆಳ್ಳಗೆ ಮಾಡ್ಕೊಂಡ್ರೆ ನಾಟಿ ಕೋಳಿ ಸಾಂಬಾರು ತೆಳ್ಳಗೆ ಇರಬೇಕು ಸಾಂಬಾರು. ಈಗ ನೋಡಿ, ಈ ಥರ ಬಂದಿದೆ. ಈಗ ಕಾಯಿ ಕಡಲೆ ರುಬ್ಬಿರೋದನ್ನ ಹಾಕ್ಕೊಳ್ಳೋಣ. ನೋಡಿ, ಈಗ ಕಾಯಿ ಕಡಲೆ ರುಬ್ಬಿರೋದನ್ನ ಹಾಕ್ಕೊಂಡು ತಿರುಗಿಸ್ಕೊಳ್ಳೋಣ. ಈಗ ನೋಡಿ, ಈಗ ನಮಗೆ ಇನ್ನೂ ಸ್ವಲ್ಪ ತೆಳ್ಳಗೆ ಬೇಕಾಗಿತ್ತು, ಅದಕ್ಕೆ ನೀರು ಹಾಕ್ಕೊಂಡಿದ್ದೀನಿ. ನಿಮಗೆ ಹೆಂಗೆ ಬೇಕು ಹಾಗೆ ಕ್ವಾಂಟಿಟಿ ಮಾಡ್ಕೊಳ್ಳಿ ಇದನ್ನು. ನೋಡಿ, ಹಿಂಗೆ ಚೆನ್ನಾಗಿದೆ. ಈಗ ನನಗೆ ಸ್ವಲ್ಪ ಸಪ್ಪೆ ಅನ್ನಿಸ್ತು, ಮತ್ತೆ ಸಾಲ್ಟ್ ಹಾಕಿದ್ದೀನಿ. ನೋಡಿಕೊಂಡು ನಿಮಗೆ ಹೆಂಗೆ ಬೇಕು ಹಂಗೆ ಹಾಕ್ಕೊಳ್ಳಿ. ಈಗ ಲಿಡ್ನ ಕ್ಲೋಸ್ ಮಾಡಿ.
I will.
ನೋಡಿ, ಈಗ ಲಿಡ್ನ ಕ್ಲೋಸ್ ಮಾಡಿ ಈಗ ವಿಷಲ್ ಹಾಕ್ಕೊಂಡು ಎರಡು ಕೂಗು ಕೂಗಿಸ್ಕೊಳ್ಳೋಣ. ನೋಡಿ, ಎರಡು ಕೂಗು ಕೂಗಿಸ್ಕೊಂಡು ಈಗ ರೆಡಿಯಾಗಿದೆ ಸಾಂಬಾರು. ನೋಡಿ ನೋಡಿ ಸಾಂಬಾರು ರೆಡಿಯಾಗಿದೆ. ಈಗ ನೋಡಿ ಎಷ್ಟು ತೆಳ್ಳಗೆ ಬಂದಿದೆ ಸಾಂಬಾರು. ಸಾಂಬಾರು ಮುದ್ದೆ ರೈಸ್ಗಂತೂ ತುಂಬಾ ಸೂಪರಾಗಿ ಚೆನ್ನಾಗಿರುತ್ತೆ. ನೋಡಿ, ರೆಡಿ ಆಯಿತು.
Taste ಕೊಡುತ್ತೆ.
ಈಗ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬರ್ ಆಗಿ friends.
Thank you.
Thank you.